ಏನೂ ಗೊತ್ತಿಲ್ಲ ಅಂತ ಹೇಳೇ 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 ನಿಮ್ ಮಗ ಮಗಳಾಗಿ ಪರಿವರ್ತನೆ ಆಗಿರೋದು.
ಸಂತೋಷ್ ಕೋಟ್ಯನ್ನ ನೀವು ಅರೆಸ್ಟ್ ಮಾಡಿರ್ಬೋದು. ಇಲ್ಲಿ ಸಾವಿರಾರು ಜನ ಸಂತೋಷ್ ಕೋಟ್ಯನ್ ಇದೀವಿ. ಅದು
ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರ ಮಗನನ್ನು ನಿಂದಿಸಿದ ಕಾರಣಕ್ಕಾಗಿ ಬಿಜೆಪಿ ಯುವಮೋರ್ಚಾ ಜಿಲ್ಲಾಧ್ಯಕ್ಷ ಸಂತೋಷ್ ಕೋಟ್ಯಾನ್ ಅವರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಕ್ಕೆ ಠಾಣೆಯ ಮುಂದೆ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಮೊನ್ನೆ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಯುವಮೋರ್ಚಾ ಪ್ರತಿಭಟನೆ ಹಮ್ಮಿಕೊಂಡಿದ್ದ ಸಮಯದಲ್ಲಿ ಯುವಮೋರ್ಚಾ ಜಿಲ್ಲಾಧ್ಯಕ್ಷ ಸಂತೋಷ್ ಕೋಟ್ಯಾನ್ ಗೃಹ ಸಚಿವ ಜಿ ಪರಮೇಶ್ವರ್ ಮಗನ ಬಗ್ಗೆ ನಿಂದನಾರ್ಹವಾಗಿ ಮಾತನಾಡಿದ ಹಿನ್ನೆಲೆ ಅವರ ಮೇಲೆ ಅಟ್ರಾಸಿಟಿ ಪ್ರಕರಣ ದಾಖಲಿಸಿ ನಿನ್ನೆ ಪೊಲೀಸರು ಏಕಾಏಕಿ ವಶಕ್ಕೆ ಪಡೆದಿದ್ದಾರೆ. ನಂತರ ಬಿಜೆಪಿಯ ನೂರಾರು ಕಾರ್ಯಕರ್ತರು ಟೌನ್ ಸ್ಟೇಷನ್ ಮುಂದೆ ಜಮಾಯಿಸಿ ಬಂಧನ ಖಂಡಿಸಿ ರಾಜ್ಯ ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ ಶೆಟ್ಟಿ ಮಾತನಾಡಿ, ಇಲ್ಲಿ ಅಟ್ರಾಸಿಟಿ ಕಾಯಿದೆ ಹಾಕುವ ಪ್ರಮೇಯವೇ ಇಲ್ಲ. ಪೊಲೀಸರು ಯಾರದೋ ಒತ್ತಡಕ್ಕೆ ಮಣಿದು ಈ ರೀತಿ ಮಾಡಿದ್ದಾರೆ ಮತ್ತು ಪೊಲೀಸರು ಸಂವಿಧಾನಬದ್ಧವಾಗಿ ಕೆಲಸ ಮಾಡುವುದನ್ನು ಬಿಟ್ಟು ಒಬ್ಬ ವ್ಯಕ್ತಿ ಮತ್ತು ಒಂದು ಸರ್ಕಾರದ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ನಮಗೆ ಕಾನೂನಿನ ಮೇಲೆ ನಂಬಿಕೆ ಇದೆ, ನಮ್ಮ ಕಾರ್ಯಕರ್ತರನ್ನು ನಾವು ಬಿಡಿಸಿಕೊಳ್ಳುತ್ತೇವೆ ಎಂದರು.
ಕೈಗೊಂಬೆಯಾಗಿ ನೇರವಾಗಿ ನಮ್ಮ ಇಲಾಖೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಇದನ್ನು ಖಂಡಿಸ್ತೀವಿ ನಾವು. ನಮ್ಮ ಯುವಮೋರ್ಚಾ ಅಧ್ಯಕ್ಷನ ಇವತ್ತು ಏಕಾಏಕಿ ಅರೆಸ್ಟ್ ಮಾಡಿದ್ದಾರೆ. ಇದರ ಮೂರನೇ ವ್ಯಕ್ತಿ ಬಂದು ಇಲ್ಲಿ ಅಟ್ರಾಸಿಟಿ ಮಾಡಬೇಕು ಅಂತೇಳಿ ಕೇಸ್ ಕೊಟ್ಟಿದ್ದಕ್ಕೆ ಇವತ್ತು ಕರ್ಕೊಂಡು ಬಂದು ಕೇಸ್ ಮಾಡಿ ಕೂರಿಸಿದ್ದಾರೆ. ಎಲ್ಲ ಪೊಲೀಸ್ನವರು ನಾಟಕ ಅಂತ ಚೆನ್ನಾಗಿ ಗೊತ್ತಾಗ್ತಿದೆ ನಮಗೆ. ಸಂತೋಷ್ ಕೋಟ್ಯಾನ್ ಅವನ್ನ ಏನಾದರೂ ಮಾಡಿ ಜೈಲಿಗೆ ಕೂರಿಸ್ಬೇಕು, ಅವನ್ನ ಜೈಲಿಗೆ ಹಾಕಬೇಕು ಅನ್ನೋದು ಇವ್ರ ಹುನ್ನಾರ. ಯಾವತ್ತು ಇವತ್ತು ಎಲ್ಲ ಪೊಲೀಸ್ನವರು ಹೊಟ್ಟೆ ತುಂಬ ಊಟ ಮಾಡಿ ಚೆನ್ನಾಗಿ ನಿದ್ರೆ ಮಾಡ್ತಾರೆ ಅಂತ ಅನಿಸುತ್ತೆ. ಭಾಳ ಖುಷಿಯಾಗಿರ್ಬೇಕು ಎಲ್ಲ ಪೊಲೀಸ್ನವ್ರಿಗೆ. ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ, ನಾವು ಅವ್ರನ್ನ ಬಿಡಿಸ್ಕೊಳ್ತೀವಿ. ಬನ್ನಿ.
ಎಸ್ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಕೆಪಿ ವೆಂಕಟೇಶ್ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿರಂತರ ಪ್ರತಿಭಟನೆ ಮಾಡುತ್ತಿರುವ ಕಾರ್ಯಕರ್ತರ ಆತ್ಮಸ್ಥೈರ್ಯ ಕುಗ್ಗಿಸಲು ಈ ರೀತಿಯ ಕೇಸ್ಗಳನ್ನು ನಮ್ಮ ಮೇಲೆ ಹಾಕಲಾಗುತ್ತಿದೆ. ಆದರೆ ಇದರಿಂದ ನಾವು ಮತ್ತಷ್ಟು ಗಟ್ಟಿಯಾಗುತ್ತೇವೆ ಎಂದರು.
ಏನು ನಮ್ಮ ಯುವಮೋರ್ಚಾ ಅಧ್ಯಕ್ಷನನ್ನು ಬಂಧಿಸಿದ್ದಾರೆ, ಯಾವ ವಿಚಾರವಾಗಿ ಬಂಧಿಸಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಮಾಹಿತಿ ಕಲೆ ಹಾಕಿದಾಗ ನನ್ನೇ ಯುವಮೋರ್ಚಾ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಜೈಲಿನಲ್ಲಿ ಕೈದಿಗಳಿದ್ದಾರೆ, ಉಗ್ರಗಾಮಿಗಳು, ರೇಪಿಸ್ಟ್ಗಳು, ದರೋಡೆಕೋರರು, ಇವರಿಗೆಲ್ಲ ಗಾಂಜಾ, ಮೊಬೈಲು, ಎಣ್ಣೆ, ಟಿ ವಿ, ಮೋಜು ಮಸ್ತಿ ಮಾಡಲಿಕ್ಕೆ ಜೈಲಿನಲ್ಲಿ ಅವಕಾಶವನ್ನು ಈ ಪೊಲೀಸ್ ಇಲಾಖೆ ಮಾಡಿಕೊಟ್ಟಿದೆ. ಈ ಸರ್ಕಾರ ವೈಫಲ್ಯ ಆಗಿದೆ. ಈ ಸರ್ಕಾರವನ್ನು ಖಂಡಿಸಿದ್ದಾರೆ. ಈ ಸರ್ಕಾರವನ್ನು ಈ ಸರ್ಕಾರದ ವೈಫಲ್ಯತೆಯನ್ನು ಯುವಮೋರ್ಚಾ ಖಂಡಿಸಿರೋದಿಗೆ ಇವನ ಹೆಸರಿನಲ್ಲಿ ಸುಳ್ಳು ಅಟ್ರಾಸಿಟಿ ಬಗ್ಗೆ ದಲಿತರ ವಿರುದ್ಧವಾಗಿ ಮಾತಾಡಿದ್ದಾನೆ ಅಂತಕ್ಕಂಥ ಮಾತನ್ನ ಹೇಳಿ ಸುಳ್ಳು ಕಂಪ್ಲೇಂಟನ್ನು ಕೊಡಿಸಿ ಅವನು ಅವನ ಮೇಲೆ ಕೇಸ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗೂ ಅಟ್ರಾಸಿಟಿ ನಡೆದಿದ್ರೆ ನಡಿ ನಡೆದಿದ್ರೆ ಬಹುಶಃ ಅಲ್ಲಿ ನಾವೇ ಕೂಡ ಅವನಿಗೆ ಮಾತಾಡ್ತಿದ್ವಿ. ಬಹುಶಃ ಎಲ್ಲೂ ಕೂಡ ದಲಿತರ ವಿರುದ್ಧವಾಗಿ ಧ್ವನಿನೇ ಎತ್ತಿಲ್ಲ, ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ದಾನೆ, ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ದಾನೆ. ಅದನ್ನೇ ಒಂದು ತಿರುಚಿ ಇವರು ಸುಳ್ಳು ಅಪವಾದ ಮಾಡಿ ಅಟ್ರಾಸಿಟಿ ಕೇಸನ್ನು ಮಾಡಿದ್ದಾರೆ. ಈ ಸುಳ್ಳು ಅಟ್ರಾಸಿಟಿಗೆ ಮಾನ್ಯತೆ ಸಿಗಲ್ಲ. ನಿಜವಾಗಲೂ ದೌರ್ಜನ್ಯ ಮೇಲೆ ದಲಿತರು ನಡೆದ್ರೆ ಅವರಿಗೆ ಅನ್ಯಾಯ ಆಗ್ತದೆ. ಆದರೆ ಈ ಯುವಮೋರ್ಚಾ ಅಧ್ಯಕ್ಷ ಸಂಘಟನೆ ಮಾಡ್ತಾನೆ, ಹೋರಾಟ ಮಾಡ್ತಾನೆ, ಎಲ್ಲ ಹುಡುಗರನ್ನ ಜೊತೆಗೆ ತಗೊಂಡೋಗಿ ಕೆಲಸ ಮಾಡ್ತಾ ಮಾಡ್ತಾ ಇದ್ದಾನೆ ಅನ್ನೋ ವಿಚಾರಕ್ಕೆ, ಅವನು ಹೋರಾಟಗಾರ ಅನ್ನೋ ವಿಚಾರಕ್ಕೆ ಅವನು ಕುಗ್ಸ್ಬೇಕಂತಕ್ಕಂಥ ಮಾತನ್ನ ಭಾವನೆಯಿಂದ ಈ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಎಮ್ ಎಲ್ ಎ ಅವರ ಕುಮ್ಮಕ್ಕಿನಿಂದ ಅವನು ಬಂಧಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಇದರಿಂದ ಸರಿಯಲ್ಲ. ಭಾರತೀಯ ಜನತಾ ಪಾರ್ಟಿ ಹೋರಾಟಗಾರರಿಂದ ಬಂದಿರೋದು, ಹೋರಾಟ ಮಾಡಿ ಈ ರಾಜ್ಯದ ಈ ದೇಶದ ಚುಕ್ಕಾಣಿಯನ್ನು ಹಿಡಿದಿರೋದು. ಆದರೆ ಯಾವುದೇ ಕಾರಣಕ್ಕೂ ನಾವೆಲ್ಲೂ ಕುಗ್ಗೋದು ಇಲ್ಲ, ಜಗ್ಗೋದು ಇಲ್ಲ, ಹಿಗ್ಗೋದು ಇಲ್ಲ. ಆದರೆ ಕಾನೂನು ಪರವಾಗಿ ಕಾನೂನು ಪ್ರಕಾರವನ್ನು ನಾವು ಹೋರಾಟ ಮಾಡಿ ಅವನು ಹೊರಗಡೆ ತರುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಆದರೆ ನ್ಯಾಯ ಸಿಗುವವರೆಗೂ ನಾವು ಇದ್ರ ವಿರುದ್ಧ ಹೋರಾಟವನ್ನು ಮಾಡ್ತೇವೆ. ಇದನ್ನು ಮನೆ ಮನೆಗೆ ಜನತೆಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಆದರೆ ಪೊಲೀಸ್ ಇಲಾಖೆ ತಿಳ್ಕೊಬೇಕು, ಯಾವುದೇ ಕಾರಣಕ್ಕೂ ಸರ್ಕಾರ ಇವಾಗ ನೀವು ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿದ್ರಿ, ಆದರೆ ಸಂವಿಧಾನಾತ್ಮಕವಾಗಿ ಬಾಬಾ ಸಾಹೇಬರು ಕೊಟ್ಟಿದ್ದಂಥ ಸಂವಿಧಾನದ ಪ್ರಕಾರವಾಗಿ ನೀವು ಕೆಲಸ ಮಾಡಬೇಕಾಗಿತ್ತು. ನೀವು ಅದ್ರ ಪರವಾಗಿ ಕೆಲಸ ಮಾಡ್ತಿಲ್ಲ. ನಾನು ಪೊಲೀಸ್ ಇಲಾಖೆಗೆ, ಪೊಲೀಸವ್ರಿಗೆ ಹೇಳೋದಿಷ್ಟೇ, ಇನ್ನು ಎರಡು ವರ್ಷ ಎರಡೂವರೆ ವರ್ಷ ಇರ್ಬೋದು ಅಷ್ಟೇ, ಮುಂದಕ್ಕೆ ನಮ್ಮ ಸರ್ಕಾರ ಬಂದೇ ಬರ್ತದೆ, ಬಂದೇ ಬರ್ತದೆ. ನಾವು ಕೂಡ ಆ ಸಮಯದಲ್ಲಿ ನಾವೇನು ಕ್ರಮ ತಗೋಬೇಕಂತಕ್ಕಂಥದ್ದನ್ನು ನಾವು ಮಾಡ್ತೇವೆ. ನೀವು ಸುಳ್ಳು ಕೇಸ್ ಹಾಕಿ ನಮ್ಮ ಕಾರ್ಯಕರ್ತರನ್ನು ಕುಗ್ಸಿ ಕುಗ್ಸ್ಲಿಕ್ಕೆ ನಿಮ್ಮ ಕೈಲಿ ಸಾಧ್ಯನೇ ಇಲ್ಲ. ಅದನ್ನು ನಿಮ್ಮ ಕನಸು, ನೀವು ಅದನ್ನು ಬಿಟ್ಬಿಡಿ. ಕಾನೂನು ಪ್ರಕಾರವಾಗಿ ನೀವು ಕೈಗೊಳ್ಳುವಂಥ ಏನಾದರೂ ನಡೆದಿದ್ರೆ ಬೇಕಾದ್ರೆ ಅದ್ರ ಬಗ್ಗೆ ಕ್ರಮ ತಾಳಿ. ಸುಳ್ಳು ಕೇಸುಗಳ ಬಗ್ಗೆ ನೀವು ಕ್ರಮ ತಗೊಂಡು ಇಷ್ಟೆಲ್ಲ ಅವರು ಅವನಿಗೆ ತೊಂದರೆ ಮಾಡ್ತಿದ್ದೀರಿ. ಆದರೆ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ, ಇದನ್ನು ಖಂಡನೆ ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಂತರ ವಶಕ್ಕೆ ಪಡೆದಿದ್ದ ಸಂತೋಷ್ ಅವರನ್ನು ಜಡ್ಜ್ ಮುಂದೆ ಹಾಜರುಪಡಿಸಲಾಯಿತು.
ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಬೇಕೇ ಬೇಕು ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ಅಯ್ಯಯ್ಯೋ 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 ಬೇಕೇ ಬೇಕು, ಬೇಕೇ ಬೇಕು.
ಅಣ್ಣ ಅಣ್ಣ ಈ ಕಡೆ ಬೇಗ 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 ಡೌನ್ ಡೌನ್ ಇಡ್ರಿ, ಡೌನ್ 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 ಲೈಟ್ ಇದಾಗ್ತಿದೆ.
ಅವರು ಎಲ್ಲಿ ಯಾರು ವಿರುದ್ಧ ಮಾತಾಡಿ ಅಂತ ಹೇಳಿ ಸರ್.
ಆಯ್ತು.
ಹೋಗಿ ಬೇಲ್ ಮಾಡಿಸ್ಕೊ ಹೋಗಪ್ಪ, ಅಲ್ಲಿ ಹೋಗಿ ಬೇಲ್ ಮಾಡಿಸ್ಕೊ.
ಕಾನೂನಿಗೆ ಅವತ್ತಿನ ಗೌರವ
ನೀವು ಹೋಗಿ ಮೇಡಮ್, ಬನ್ನಿ ಈ ಕಡೆ ನಡಿ. ನಡಿ, ಬಿಡಿ ಬಿಡಿ.
ಯಾಕೆ ಸರ್ ತಾವು ಹೇಳಿ ಸರ್, ನೀವು ಇಲ್ಲೇ ನಿಮ್ಮ ಇನ್ಸ್ಪೆಕ್ಟರ್ ಕೇಳಿ.
ನಾಳೆ ಬಾಪ, ನಮ್ಮ ಆಫೀಸ್ಗೆ ಡೀಟೇಲ್.
ಅಲ್ಲ ಸರ್, ನೀವು ಇಲ್ಲೇ ಕೇಳಿ ನಿಮ್ಮ ಇನ್ಸ್ಪೆಕ್ಟರ್ಗೆ. ಆದ್ರೆ ಒಬ್ರಿಗೆ ಒಂದು ಕಾನೂನು, ಒಬ್ರಿಗೆ ಒಂದು ಕಾನೂನು ಸಂವಿಧಾನದಲ್ಲಿ ಇದೆಯಾ? ಬಾಬಾ ಸಾಹೇಬ್ ಅವಕಾಶ ಮಾಡ್ಕೊಟ್ಟಿದ್ದಾರಾ ಅವ್ರಿಗೆ? ಅವ್ರು ಆ ಅಟ್ರಾಸಿಟಿ ಆದ್ರೆ ಅರೆಸ್ಟ್ ಮಾಡಲ್ಲ, ಈ ಅಟ್ರಾಸಿಟಿ ಅರೆಸ್ಟ್ ಮಾಡೋದು ಯಾಕೆ?
ಪ್ರತಿಭಟನೆಯಲ್ಲಿ ಬಿಜೆಪಿಯ ಅನೇಕ ಮುಖಂಡರುಗಳು ಹಾಗೂ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
Aisiri Today, voice of democracy.